ಕಳೆದ ವರ್ಷ ಜನವರಿ ಹದಿನಾರರಂದು ಕೇಂದ್ರ ಸರ್ಕಾರವು ಭದ್ರಾವತಿಯ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯನ್ನ ಮುಚ್ಚುವಂತೆ ಆದೇಶವನ್ನ ನೀಡಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಗುತ್ತಿಗೆ ಕಾರ್ಮಿಕರ ಸಂಘದವರು ನಿರಂತರವಾಗಿ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯನ್ನ ಮುಚ್ಚದಂತೆ ಹೋರಾಟವನ್ನ ನಡೆಸಿದ್ದರು. ಆ ಹೋರಾಟಕ್ಕೆ ಈಗ ಐದುನೂರ ಹತ್ತು ದಿನಗಳು ಕಳೆದಿವೆ. ಈಗ hd kumaraswamy ಅವರು ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರಾಗಿ ಆಯ್ಕೆಯಾದ ನಂತರ ಭದ್ರಾವತಿಯ ಜನರಲ್ಲಿ ಸಂತೋಷ ಮನೆ ಮಾಡಿದೆ. hd kumaraswamy ಅವರು ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರಾಗಿರುವುದರಿಂದ ಭದ್ರಾವತಿಯಲ್ಲಿ ವಿಐಎಸ್ಎಲ್ ಕಾರ್ಖಾನೆ ಮತ್ತೊಮ್ಮೆ ತಲೆ ಎತ್ತಿ ನಿಲ್ಲುವಂತೆ ಮಾಡುತ್ತಾರೆ ಎಂಬ ಭರವಸೆ ಇದೆ ಎಂದು ಗುತ್ತಿಗೆ ಕಾರ್ಮಿಕರು ನಮ್ಮ ಕೆಲೈವ್ ಮಾಧ್ಯಮದೊಂದಿಗೆ ಮಾತನಾಡಿ ತಿಳಿಸಿದ್ದಾರೆ.
ಈ ಸುದೀರ್ಘವಾದ ಹೋರಾಟ ಯಾವಾಗ ಜನವರಿ ಹದಿನಾರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕ್ಲೋಸರ್ ಆರ್ಡರ್ ಬಂತು ಈ ಕಂಪ್ನಿದು, ಅಲ್ಲಿಂದ ಸ್ಟಾರ್ಟ್ ಆದಂಥ ಈ ಒಂದು ಹೋರಾಟ ಇಲ್ಲಿವರೆಗೂ ಒಂದು ಅಂತ್ಯ ಅಂತ್ಯದ ಮಟ್ಟಕ್ಕೆ ಬಂದಿದೆ. ಈಗ ಅದು kumaraswamy ಅವರು ಉಕ್ಕು ಸಚಿವರಾಗಿರೋದ್ರಿಂದ ಒಮ್ಮೆ ಇಲ್ಲೇನೆ ವಿಧಾನಸಭಾ ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲೇ ಒಂದು ಸಮಾವೇಶದಲ್ಲಿ ಅವ್ರು ಇಲ್ಲೇ ಮಾತು ಕೊಟ್ಟಿದ್ರು, ನಮ್ಮ ಕರ್ನಾಟಕ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಏನಾದರೂ ಬಂದ್ರೆ ನಾನು ಕರ್ನಾಟಕ ಸರ್ಕಾರದಿಂದನೇ ಒಂದ್ ಸಾವಿರ ಕೋಟಿನ ನಾನು ಈ ಕಂಪ್ನಿಗೆ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಅವ್ರ ಸರ್ಕಾರ ಬರಲಿಲ್ಲ, ಆದ್ರೂ ಕೂಡ ಒಂದ್ಸರಿ ಬೆಳಗಾಮಲ್ಲಿ ಹೋಗಿ ಭೇಟಿ ಮಾಡುದು, ಅಲ್ಲೂ ಕೂಡ ಪ್ರಯತ್ನ ಮಾಡೋಣ ಅಂತ ಹೇಳಿದ್ರು. ಇವತ್ತು ಅವ್ರಿಗೆ ಉಕ್ಕಿನ ಖಾತೆ ಸಿಕ್ಕಿದೆ. ಇವತ್ತು ಒಂದು ಮಾತು ಅಲ್ಲೂ ಹೇಳ್ಬಿಡ್ತಾರೆ ಡೆಲ್ಲಿನಲ್ಲಿ, ಫಸ್ಟ್ ವಿ ಎಸ್ ಎಲ್ ಸಮಸ್ಯೆ ಬಗೆಹರಿಸಬೇಕು ಅಂತ.
ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿಗಳು hd kumaraswamy ಉಕ್ಕು ಮತ್ತು ಕೈಗಾರಿಕೆ ಮಂತ್ರಿ ಆಗಿದ್ದಾರೆ. ಅವರು ಒಂದು ಭರವಸೆ ಕೊಟ್ಟಿದ್ರು ಇದೇ ಗೇಟ್ ಮುಂದೆ, ಈ ಕಾರ್ಖಾನೆಗೆ ನಾನು ಮರುಜೀವ ಕೊಡ್ತೀನಿ ಅಂತ. ಆದ್ರೆ kumaraswamy ಅವರ ನಂಬಿಕೆ ಮೇಲೆ ಇಡೀ ಭದ್ರಾವತಿ ಜನತೆ ಅವ್ರ ಮೇಲೆ ಒಂದು ಆಶ್ವಾಸನೆ ಇಟ್ಟಿದ್ದಾರೆ. ನಾವು ಸಹಿತ ಅದರೊಳಗೆ ಭಾಗಿಯಾಗಿದ್ದೀವಿ. ಸನ್ಮಾನ್ಯ ಶ್ರೀ ನಮ್ಮ ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರು ಸಹಿತ ಇದ್ರ ಮೇಲೆ ಒಂದು ಭರವಸೆ ಇಟ್ಟು ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿ ಹತ್ರ ಅವರು ಖುದ್ದಾಗಿ ಭೇಟಿ ಮಾಡಿದ್ದಾರೆ. ಈ ಕಾರ್ಖಾನೆ ಉಳಿಯುತ್ತೆ ಅನ್ನೋದು ನಂಬಿಕೆ ನಮ್ಮ ಹತ್ರ ಇದೆ. ಆದ್ರಿಂದ ಗುತ್ತಿಗೆ ಕಾರ್ಮಿಕರಿಗೂ ಒಂದು ಆಶಾದಾಯಕ. ಸುಮಾರು ವರ್ಷಾನುಗಟ್ಲೆ ಅವರು ಗುತ್ತಿಗೆ ಕಾರ್ಮಿಕರು ಶಾಮಿಯಾನ ಹಾಕೊಂಡು ಹಗಲು ರಾತ್ರಿ ಉಪವಾಸದಲ್ಲಿ ಅವರು ಧರಣಿ ಮಾಡ್ತಾ ಇದ್ದಾರೆ. ಕಾರ್ಖಾನೆ ಏನೋ ಒಂದು ಆಶಾಭಾವನೆ ಏನಾಗಿದೆ, ಒಂದು ಒಳ್ಳೇದಾಗುತ್ತೆ. ಆದ್ರೂ ನಾವು ಈ ಮಾಧ್ಯಮದವ್ರಿಗೂ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ.
ಏನು ಕಳೆದ ವರ್ಷ ಜನವರಿ ಹದಿನಾರನೇ ತಾರೀಕು ಕೇಂದ್ರ ಸರ್ಕಾರ ಆದೇಶದಂತೆ ಸೈಲ್ ಆಡಳಿತ ಮಂಡಳಿ ಕಾರ್ಖಾನೆ, ರೋಗಗ್ರಸ್ತ ಕಾರ್ಖಾನೆ, ಈ ಕಾರ್ಖಾನೆಗೆ ಬಂಡವಾಳ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಲಾಭ ಮಾಡೋಕ್ಕಾಗೋದಿಲ್ಲ, ಈ ಕಾರ್ಖಾನೆನ ಮುಚ್ಚಬೇಕು ಅಂತೇಳಿ ಏನು ತೀರ್ಮಾನ ತಗೊಂಡ್ರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಿರಂತರವಾಗಿ ನಮ್ಮ ಹೋರಾಟ ಈ ಕಾರ್ಖಾನೆನ ಉಳಿಸ್ಬೇಕು ಅಂತೇಳಿ ವಿ ಎಸ್ ಎಲ್ಗೆ ಸಂಬಂಧಪಟ್ಟಂತ ಎರಡೂ ಗುತ್ತಿಗೆ ಕಾರ್ಮಿಕ ಸಂಘಟನೆಗಳು ಹೋರಾಟ ಮಾಡ್ಕೊಂತ ಬಂದಿರತಕ್ಕಂಥದ್ದು ಇವತ್ತಿಗೆ ಐನೂರ ಹತ್ತು ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥದ್ದು. ಏನು ಹೋರಾಟದ ಆರಂಭದಲ್ಲೇ ನಮ್ಮ ಹೋರಾಟದ ವೇದಿಕೆಗೆ ಬಂದು ಈ ಕಾರ್ಖಾನೆ ಈ ರಾಜ್ಯ ಕಂಡಂತ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳಾದಂಥ hd kumaraswamy ಅವರು ನಮ್ಮ ಹೋರಾಟದ ವೇದಿಕೆಗೆ ಬಂದರು.
ಈ ಕಾರ್ಖಾನೆನ ಯಾವುದೇ ಕಾರಣಕ್ಕೂ ಮುಚ್ಚಕ್ ಬಿಡದಿರ ರಾಜಕೀಯವಾಗಿ ದೇವ್ರು ಏನಾದ್ರೂ ಶಕ್ತಿ ಕೊಡೋದೇ ಆದ್ರೆ ಈ ಕಾರ್ಖಾನೆನ ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡೇ ಮಾಡ್ತೀನಿ, ಕಾರ್ಖಾನೆ ಮುಚ್ಚಕ್ ಬಿಡೋದಿಲ್ಲ ಅಂತೇಳಿ ಏನು ವಾಗ್ದಾನವನ್ನ ಮಾಡಿದ್ರು. ದುರದೃಷ್ಟವಶಾತ್ತು ವಿಧಾನಸಭಾ ಚುನಾವಣೆಯಲ್ಲಿ ಅವರ ಸರ್ಕಾರ, ಅವರ ಪಕ್ಷ ಅಧಿಕಾರಕ್ಕೆ ಬರಲಿಲ್ಲ. ಆದ್ರೂ ಕೂಡ ಎದೆಗುಂದದೆ ಪಕ್ಷವನ್ನ ಮುನ್ನಡೆಸ್ಕೊಂಡು ಹೋಗಿ ಈಗ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಕೇಂದ್ರ ಸರ್ಕಾರದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ kumaraswamy ಅವರು ಈ ವಿ ಎಸ್ ಎಲ್ ಸಂಬಂಧಪಟ್ಟಂತ ಉಕ್ಕು ಸಚಿವಾಲಯದ ಸಚಿವರಾಗಿರೋದ್ರಿಂದ ಎಲ್ಲ ಒಂದ್ ಕಡೆ ಭದ್ರಾವತಿಯ ಇಡೀ ಭದ್ರಾವತಿ ಜನೆಯ ಜನತೆಯ ಅದರಲ್ಲೂ ವಿಶೇಷವಾಗಿ ಗುತ್ತಿಗೆ ಕಾರ್ಮಿಕರ ಕಾರ್ಮಿಕರ ಇದರಲ್ಲಿ ವಲಯದಲ್ಲಿ ಹಬ್ಬದ ವಾತಾವರಣವನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈ ಕಾರ್ಖಾನೆ ನೂರು ವರ್ಷ ಹಿನ್ನೆಲೆ ಇರ್ತಕ್ಕಂಥ ಈ ಕಾರ್ಖಾನೆ ಈ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಶ್ರಮ ಹಾಗೂ ವಿಶ್ವೇಶ್ವರಯ್ಯ ಸರ್ ಎಂ ವಿಶ್ವೇಶ್ವರಯ್ಯನವರ ದೂರದೃಷ್ಟಿ, ಅವರ ಶಕ್ತಿಯ ರೂಪದಲ್ಲಿ ಶುರುವಾದಂಥ ಈ ಕಾರ್ಖಾನೆ ಸುಮಾರು ನೂರು ವರ್ಷಗಳ ಕಾಲ ಲಕ್ಷಾಂತರ ಜನಕ್ಕೆ ಒಂದು ಸ್ವಾಭಿಮಾನದ ಬದುಕನ್ನ ಕೊಟ್ಕೊಡೋ ಕಟ್ಕೊಡೋದ್ರ ಮುಖಾಂತರ ಈ ದೇಶದ ಆರ್ಥಿಕ ಚೇತರಿಕೆಗೆ ತನ್ನದೇ ಆದಂಥ ಕೊಡುಗೆಗಳನ್ನ ಕೊಟ್ಟಂತ ಈ ಕಾರ್ಖಾನೆಯನ್ನ ಮುಚ್ಚಬಾರದು ಅಂತೇಳಿ ಗುತ್ತಿಗೆ ಕಾರ್ಮಿಕ ಸಂಘ ಏನ್ ಹೋರಾಟ ನಡೆಸ್ಕೊಂತ ಬಂದಿದೆ. ನಮ್ಮ ಈ ಹೋರಾಟಕ್ಕೆ ಭದ್ರಾವತಿಯಾದ್ಯಂತ ಇರ್ತಕ್ಕಂಥ ಎಲ್ಲಾ ಸಂಘಟನೆಗಳ ಪ್ರಮುಖರು, ಕಾರ್ಯಕರ್ತರು, ಭದ್ರಾವತಿ ಜನತೆ, ಭದ್ರಾವತಿಯ ಹಾಲಿ ಮಾಜಿ ಶಾಸಕರ ಕುಟುಂಬ ನಮ್ಮ ಹೋರಾಟದ ಜೊತೆ ನಿಂತ್ಕೊಳ್ಳೋದ್ರ ಮುಖಾಂತರ ಈ ಹೋರಾಟಕ್ಕೆ ಇಡೀ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಎಲ್ಲಾ ಮಠಮಾನ್ಯ ಸ್ವಾಮೀಜಿಗಳು ನಮ್ಮ ಹೋರಾಟಕ್ಕೆ ಕೈ ಜೋಡಿಸಿದ್ರ ಪರಿಣಾಮವಾಗಿ ನಿನ್ನೆ ಏನು kumaraswamy ಅವರು ಉಕ್ಕು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು, ಅಲ್ಲಿಂದ ಇಲ್ಲಿ ಒಂದು ಇಡೀ ಊರಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. kumaraswamy ಅವರೇ ಉಕ್ಕು ಮಂತ್ರಿ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಈ ಕಾರ್ಖಾನೆಗೆ ಮತ್ತೊಂದಷ್ಟು ಶಾಶ್ವತವಾದ ಪರಿಹಾರ ಸಿಗುತ್ತೆ, ಬಂಡವಾಳ ಬರುತ್ತೆ, ಗುತ್ತಿಗೆ ಕಾರ್ಮಿಕರ ಬದುಕು ಎಲ್ಲ ಒಂದ್ ಕಡೆ ಹಸನ ಹಸನಾಗುತ್ತೆ. ಕಳೆದ ಏಳೆಂಟು ವರ್ಷಗಳಿಂದ ಕೂಡ ಗುತ್ತಿಗೆ ಕಾರ್ಮಿಕರು ಹದಿನೈದು ಕೆಲಸ, ಹದಿಮೂರು ಕೆಲಸ ಅಂತೇಳಿ ಬಹಳ ಬವಣೆಯಿಂದ ಆದ್ರೂ ಕೂಡ ಈ ಕಾರ್ಖಾನೆಯಿಂದ ಕಾರ್ಖಾನೆಯನ್ನ ಉಳಿಸ್ಕೊಳ್ಳೇಬೇಕು, ನಮ್ಗಲ್ದೇ ಇದ್ರು ಕೂಡ ಭದ್ರಾವತಿ ಭವಿಷ್ಯಕ್ಕೋಸ್ಕರ ಈ ಊರಿಗೋಸ್ಕರ ಈ ಕಾರ್ಖಾನೆಯನ್ನ ಉಳಿಸ್ಕೋಬೇಕು ಅಂತೇಳಿ ನಿರಂತರವಾಗಿ ಹೋರಾಟನ ಮಾಡ್ತಾ ಬಂದಿರೋದು.